ಎಲ್ಲರಿಗೂ ನಮ್ಮ ಆತ್ಮೀಯ ನಮಸ್ಕಾರ. ಶಾಹೀನ್ ಪೂರ್ವ ಪದವಿ ಕಾಲೇಜ್ ಕೋಲಾರ್, ನಿಯರ್ಲಿ ಏಳು ವರ್ಷದಿಂದ ನಾವಿಲ್ಲಿ ಕಾಲೇಜ್ ನಡೆಸ್ತಾ ಇದ್ದೀವಿ. ನಮ್ಮ ಗುರಿ ಏನಂದರೆ, ಲೆವೆಂತ್ ಟ್ವೆಲ್ತ್ದಲ್ಲಿ ನಮ್ಮ ಮಕ್ಕಳು first P U C, second P U ಸಿದಲ್ಲಿ ಓದೋ ನಮ್ಮ ಮಕ್ಕಳಿಗೆ ಪ್ರಾಪರ್ ನೀಟ್ ಕೋಚಿಂಗ್ ಕೊಡಬೇಕಂತ. ಆ್ಯಂಡ್ ನೀಟ್ ಕೋಚಿಂಗ್ ಒಂದು ಪ್ರೊಸೆಸ್ ಇದೆ. ಅದು ನಾರ್ಮಲ್ ಬೋರ್ಡ್ ಓದಿಸೋದು, ನೀಟ್ ಕೋಚಿಂಗ್ ಕೊಡಿಸೋದು, ಇದು ಡಿಫ್ರೆಂಟ್ ವೇಸ್ ಇದೆ. ಬೋರ್ಡ್ದಲ್ಲಿ ಫುಲ್ ಮಾರ್ಕ್ಸ್ ಬರುತ್ತೆ ಬ ಮಕ್ಕಳಿಗೆ, ನೀಟ್ದಲ್ಲಿ ರಿಸಲ್ಟ್ ನೋಡಿದ್ರೆ ತುಂಬ ಕಮ್ಮಿ ಇರುತ್ತೆ. ಅದಕ್ಕೆ ನಮ್ಮ ಹತ್ರ ಒಂದು ಪ್ರೂವನ್ ಟ್ರ್ಯಾಕ್ ರೆಕಾರ್ಡ್ ಇದೆ. ನಮ್ಮ ಹತ್ರ ನಿಯರ್ಲಿ ಇವಾಗವರೆಗೂ ಶಾಹೀನ್ ಕಾಲೇಜ್ ಆಲ್ ಓವರ್ ಇಂಡಿಯಾಯಿಂದ ನಾವು ನಾಲ್ಕು ಸಾವಿರ ಮಕ್ಕಳಿಗೆ ಮೆಡಿಕಲ್ ಸೀಟ್ ಬಂದಂಗೆ ಮಾಡಿದ್ದೀವಿ. ಇವಾಗ ಲಾಸ್ಟ್ ಇಯರ್ ನಮ್ಮ ಹತ್ರ ಸೆಕೆಂಡ್ ಪಿ ಯು ಸಿದಲ್ಲಿ ಒಂದು ಹುಡುಗಿ ಇಖ್ರಾ ಐಮನ್ ಅಂತ, ಈ ಹುಡುಗಿಗೆ ಟೂ ಟ್ವೆಂಟಿ ಮಾರ್ಕ್ಸ್ ಬಂದಿತ್ತು ಸೆಕೆಂಡ್ ಪಿ ಯು ಸಿದಲ್ಲಿ. ಕರ್ಸಿ ಕೌನ್ಸ್ಲಿಂಗ್ ಮಾಡಿದ್ವಿ. ಕೌನ್ಸ್ಲಿಂಗ್ ಮಾಡಿಬಿಟ್ಟು, ಇಲ್ಲ ನೀವು ಒಂದ್ಸಲಿ ರಿಪೀಟ್ ಮಾಡಬೇಕು, ನೀವು ರಿಪೀಟ್ ಮಾಡಿದ್ರೆ ನಿಮ್ಗೆ ಮಾರ್ಕ್ಸ್ ಚೆನ್ನಾಗಿ ಬರುತ್ತೆ ಅಂತ ಅವ್ರ ಪೇರೆಂಟ್ಸ್ಗೆ ಕನ್ವಿನ್ಸ್ ಮಾಡಿಸ್ವಿ. ನಮ್ಮ ಸರ್ ಅವ್ರ ಸ್ಟೂಡೆಂಟ್ಗೆ ಕನ್ವಿನ್ಸ್ ಮಾಡಿದ್ರು. ಮಾಡಿದ್ಮೇಲೆ ಆ ಹುಡುಗಿಗೆ ಫೈವ್ ಸೆವೆಂಟಿ ಫೋರ್ ಮಾರ್ಕ್ಸ್ ಬಂದಿದೆ. ಇವತ್ತು all over Karnataka government medical ಕಾಲೇಜ್ದಲ್ಲಿ ಅವ್ರಿಗೆ M B B S seat ಸಿಗುತ್ತೆ. ಏನು ಹೇಳೋ ಇಂಟೆನ್ಷನ್ ಏನಂದರೆ, ಟ್ವೆಲ್ತ್ದಲ್ಲಿ ನಿಮಗೆ ಮಾರ್ಕ್ಸ್ ಕಮ್ಮಿ ಬಂದಿರ್ಬೋದು ನೀಟಲ್ಲಿ, ಆದರೆ ನೀವು ಒನ್ ಇಯರ್ ನಮ್ಮ ಹತ್ರ ರಿಪೀಟ್ ಮಾಡಿದ್ರೆ ಹೈ ಪ್ರಾಬಬಿಲಿಟಿ ಇದೆ ಕಿ ನಿಮಗೆ medical seat, government medical seat ಸಿಕ್ಕತ್ತೆ. ನಮ್ಮ ಹತ್ರ ಒಂದು ನಮ್ಮ ವೇಸ್ ಇದೆ, ಆ ನಮ್ಮ ರೂಟ್ ಗೊತ್ತಿದೆ. ಆ ರೂಟಿಂದ ಮಕ್ಕಳಿಗೆ ಆ ಪ್ರೊಸೆಸ್ಸಿಂದ ನಾವು ತಗೊಂಡೋದ್ರೆ ಕ್ಲಿಯರ್ಲಿ ಮಕ್ಕಳಿಗೆ ಮೆಡಿಕಲ್ ಸೀಟ್ ಸಿಗೋ ಒಂದು ನಾವು ಆಶ್ವಾಸನೆ ನೀಡ್ಬೋದು. ಇನ್ನೊಂದು, ನಮ್ಮ ಕೋಲಾರದಲ್ಲಿ ಇವಾಗವರೆಗೂ ನಾವು ಫೋರ್ಟೀನ್ ಮೆಡಿಕಲ್ ಸೀಟ್ ಕೊಟ್ಟಿದ್ದೀವಿ ಕೋಲಾರ್ ಶಾಹೀನ್ದಲ್ಲಿ. ಕಂಪ್ಲೀಟ್ ಇಂಡಿಯಾ ಶಾಹೀನ್ ಬಗ್ಗೆ ಹೇಳ್ತಾ ಇಲ್ಲ ನಾನು, ಬರೀ ಕೋಲಾರ್ ಶಾಹೀನ್ದಲ್ಲಿ ಇವಾಗವರೆಗೂ ಫೋರ್ಟೀನ್ ಮೆಡಿಕಲ್ ಸೀಟ್ಸ್ ಬಂದಿದೆ.
ಟ್ವೆಲ್ತ್ ಯಾರ್ಯಾರು ಪಾಸ್ ಮಾಡಿದ್ದಾರೆ ಅವ್ರಿಗೆ ನಮ್ಮ ಹತ್ರ ಈ ವರ್ಷ ನೀಟ್ ರಿಪೀಟರ್ ಬ್ಯಾಚ್ ಇದೆ. ಡ್ರಾಪರ್ ಬ್ಯಾಚ್ ಅಂತೀವಿ, ನೀಟ್ ರಿಪೀಟರ್ ಬ್ಯಾಚ್ ಅಂತೀವಿ, ಲಾಂಗ್ ಟರ್ಮ್ ಅಂತೀವಿ. ಒಂದು ವರ್ಷ ನಿಮ್ಮ ಮಕ್ಕಳನ್ನ ಇಲ್ಲಿ ಹಾಕಿದ್ರೆ ನಾವು ನಮ್ಮ ಕಡೆಯಿಂದ ಯಾವ ಇನ್ಸ್ಟ್ರಕ್ಷನ್ಸ್ ಕೊಡ್ತೀವಿ, ನಮ್ಮ ಕಡೆಯಿಂದ ಯಾವ ಪ್ರೊಸೆಸ್ ನಾವು ಫಾಲೋ ಮಾಡಿಸ್ತೀವಿ, ಆ ಪ್ರೊಸೆಸ್ ಫಾಲೋ ಮಾಡಿದ್ರೆ ಹಂಡ್ರೆಡ್ ಪರ್ಸೆಂಟ್ ಆ ಹುಡುಗಿಗೆ, ಆ ಹುಡುಗನಿಗೆ ಮೆಡಿಕಲ್ ಸೀಟ್ ಚಿಕ್ ಸಿಕ್ಕೋ ಹಂಡ್ರೆಡ್ ಪರ್ಸೆಂಟ್ ಚಾನ್ಸ್ ಇದೆ. ಇಷ್ಟು ಹೇಳ್ತಾ ನನ್ನ ಮಾತನ್ನು ಮುಗಿಸ್ತೀನಿ.
ಸರ್, ಕೇವಲ ಮೆಡಿಕಲ್.